ಎಳೆಯರ ರಾಮಾಯಣದ ಅಧ್ಯಾಯ ಸಂಜೀವನಾದ ಆಂಜನೇಯ, ಅದರ ಉಪಾಧ್ಯಾಯ ರಾವಣನ ತೇಜೋಭಂಗ. ಶ್ರೀರಾಮ ಲಕ್ಷ್ಮಣರು ಸರ್ಪಾಸ್ತ್ರದಿಂದಲೂ ಸಾಯಲಿಲ್ಲವೆಂದು ತಿಳಿದು ರಾವಣನಿಗೆ ಆಶ್ಚರ್ಯವಾಯಿತು. ಅವನು ಧೂಮ್ರಾಕ್ಷನೆಂಬ ಸೇನಾಪತಿಯನ್ನು ಕರೆದು, ಧೂಮ್ರಾಕ್ಷ, ನಿನ್ನೊಡನೆ ಪ್ರಬಲವಾದ ಸೇನೆಯನ್ನು ತೆಗೆದುಕೊಂಡು ಹೋಗು, ವಾನರ ಸೇನೆಯನ್ನು ರಾಮಲಕ್ಷ್ಮಣರನ್ನು ಧ್ವಂಸಗೊಳಿಸಿ ಬಾ ಎಂದನು. ಧೂಮ್ರಾಕ್ಷನು ಅಪಾರವಾದ ಸೇನೆಯೊಡನೆ ರಣರಂಗಕ್ಕೆ ಬಂದನು. ವಾನರ ಸೇನೆಗೂ ರಾಕ್ಷಸ ಪಡೆಗೂ ಘೋರವಾದ ಯುದ್ಧ ಪ್ರಾರಂಭವಾಯಿತು. ವಾನರರು ಬಂಡೆಗಳನ್ನು ಮರಗಳನ್ನು ಎಸೆದು ರಕ್ಕಸರ ತಲೆ ಒಡೆದರು, ಕೈಕಾಲು ಮುರಿದರು. ರಾಕ್ಷಸರ ತಲೆ ಸೀಳಿತು, ಕಣ್ಣು ಗುಡ್ಡೆಗಳು ಮೇಲಾದವು, ಹಲ್ಲುಗಳು ಉದುರಿ ಹೋದವು, ನಾಲಿಗೆಗಳು ಹೊರಚಾಚಿದವು, ಕಿವಿ ಮೂಗು ಮೊದಲಾದ ಅಂಗಾಂಗಗಳು ಅಜ್ಜಿ ಬಜ್ಜಿಯಾದವು. ರಾಕ್ಷಸ ಪಡೆಯೂ ಸುಮ್ಮನಿರಲಿಲ್ಲ. ಶೂಲ, ಮುದ್ಗರ, ಗದೆ, ದಂಡ, ಮುಸಲ ಮೊದಲಾದ ಆಯುಧಗಳಿಂದ ವಾನರ ಸೇನೆಯನ್ನು ಧ್ವಂಸಗೊಳಿಸಲಾರಂಭಿಸಿದರು. ಅನೇಕ ಕಪಿಗಳನ್ನು ಆಹುತಿ ತೆಗೆದುಕೊಂಡರು. ಕಪಿಗಳ ತಲೆ ಒಡೆದು ರಕ್ತದ ಕಾಲುವೆಯನ್ನು ಹರಿಸಿದರು. ದಂಡವನ್ನು ಗದೆಯನ್ನು ಬೀಸುತ್ತಾ ಕಪಿಗಳನ್ನು ಮಾಂಸದ ಮುದ್ದೆಯನ್ನಾಗಿ ಮಾಡಿದರು. ಮೈಯೆಲ್ಲ ರಕ್ತಸಿಕ್ತವಾಗಿ ಪಿಂಗಳವರ್ಣದ ಕಪಿಗಳು ಕೆಂಪು ಮೋರೆಯನ್ನು ತಾಳಿದವು. ಈ ರೀತಿ ಘೋರವಾದ ಕದನವು ನಡೆಯುತ್ತಿರಲು ಹನುಮಂತನು ಧೂಮ್ರಾಕ್ಷನೊಡನೆ ದ್ವಂದ್ವ ಯುದ್ಧವನ್ನು ಪ್ರಾರಂಭಿಸಿದನು. ಇಬ್ಬರೂ ಮಹಾಪರಾಕ್ರಮಿಗಳು, ಛಲದಿಂದ ಕಾದಾಡುವವರು, ಯುದ್ಧೋತ್ಸಾಹಿಗಳು. ಇವರಲ್ಲಿ ಯಾರು ಗೆಲ್ಲುವರು, ಯಾರು ಸೋಲುವರು ಎಂದು ನಿರ್ಧರಿಸುವುದೇ ಅಸಾಧ್ಯವಾಯಿತು. ಕೊನೆಗೆ ಹನುಮಂತನು ಧೂಮ್ರಾಕ್ಷನು ತನ್ನ ಮೇಲೆ ಬೀಸಿದ್ದ ಗದೆಯ ಪ್ರಹಾರವನ್ನು ತಪ್ಪಿಸಿಕೊಂಡು ಬಳಿಯಲ್ಲಿಯೇ ಇದ್ದ ಬೆಟ್ಟವೊಂದನ್ನು ತೆಗೆದುಕೊಂಡು ಅವನ ಮೇಲೆ ಒಗೆದನು. ಕೂಡಲೇ ಧೂಮ್ರಾಕ್ಷನು ಸತ್ತು ಬಿದ್ದನು. ಅವನ ಸೇನೆ ಓಡಿಹೋಯಿತು. ಧೂಮ್ರಾಕ್ಷನು ಸತ್ತ ಸುದ್ದಿಯನ್ನು ಕೇಳಿ ರಾವಣನಿಗೆ ಚಿಂತೆಯಾಯಿತು. ಅವನು ವಜ್ರದಂಷ್ಟನೆಂಬ ಸೇನಾಪತಿಯನ್ನು ಯುದ್ಧಕ್ಕೆ ಕಳಿಸಿದನು. ಅವನ ಗತಿಯೂ ಅದೇ ಆಯಿತು. ಅವನನ್ನು ಅಂಗದನು ಕೊಂದನು. ವಜ್ರದಂಷ್ಟನ ನಂತರ ಅಕಂಪನ ಬಂದ. ಅಕಂಪನನನ್ನು ಹನುಮಂತ ವಧಿಸಿದ. ನಂತರ ರಾವಣನ ಮಹಾಸೇನಾಪತಿ ಪ್ರಹಸ್ತನು ಅಗಾಧ ಸೇನೆಯೊಂದಿಗೆ ವಾನರರ ಮೇಲೆ ಏರಿ ಬಂದ. ಅದ್ಭುತವಾಗಿ ಹೋರಾಡಿದ. ಆದರೆ ನೀಲನಿಂದ ಹತನಾದ. ತನ್ನ ಎಲ್ಲ ಸೇನಾಪತಿಗಳನ್ನು ಕೊಲ್ಲುತ್ತಿರುವ ವಾನರ ಸೇನೆ ಮೇಲೆ ರಾವಣನಿಗೆ ಅಗಾಧವಾದ ಕೋಪ ಬಂತು. ಅವನೇ ದೊಡ್ಡ ಸೈನ್ಯದೊಂದಿಗೆ ಬಂದ. ಅವನ ಜೊತೆಯಲ್ಲಿ ಅತಿಕಾಯ, ಪಿಶಾಚ, ಮಹೋದರ, ತ್ರಿಶಿರ, ಕುಂಭ ಮೊದಲಾದ ರಾಕ್ಷಸ ವೀರರು ಆಯುಧಗಳೊಡನೆ ಬಂದರು. ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ರಾಕ್ಷಸರು ರಣರಂಗಕ್ಕೆ ಬಂದರು. ಅವರಲ್ಲಿ ಅನೇಕರಿಗೆ ಎರಡು ತಲೆಗಳು, ಮತ್ತೆ ಕೆಲವರಿಗೆ ಮೂರು ಮುಖಗಳು ಇದ್ದವು. ಕೆಲವರು ಕುದುರೆ, ಒಂಟೆ, ಹಂದಿಗಳಂತೆ ಮುಖವನ್ನು ಹೊಂದಿದ್ದರು. ಅವರೆಲ್ಲ ವಿಕಾರವಾಗಿದ್ದರು. ಕೆಲವರ ಕಣ್ಣುಗಳು ಬೆಂಕಿಯನ್ನು ಉಗುಳುತ್ತಿದ್ದವು. ಆ ರಾಕ್ಷಸರು ಯುದ್ಧ ಸನ್ನದ್ಧರಾಗಿ ಗರ್ಜಿಸುತ್ತಾ ರಣರಂಗಕ್ಕೆ ಬಂದರು. ರಾವಣನ ಯುದ್ಧಕ್ಕೆ ಬಂದ ಸುದ್ದಿ ತಿಳಿದು ವಾನರರು ತಾವೂ ಸಿದ್ಧರಾದರು. ಶ್ರೀರಾಮ ಲಕ್ಷ್ಮಣರು ಬಿಲ್ಲಿಗೆ ಹೆದೆಯೇರಿಸಿ ನಿಂತರು. ರಾವಣನು ಇಡೀ ವಾನರ ಸೇನೆಯನ್ನು ಸುಟ್ಟು ಬಿಡುವಂತೆ ಒಂದು ಪ್ರಖರವಾದ ಬಾಣವನ್ನು ಬಿಟ್ಟನು. ಶ್ರೀರಾಮನು ತನ್ನ ಬಾಣದಿಂದ ಅದನ್ನು ಕತ್ತರಿಸಿ ಹಾಕಿದನು. ರಾವಣನು ಕೋಪದಿಂದ ಒಂದೇ ಸಮನೆ ಬಾಣಗಳ ಮಳೆಗರೆಯಲಾರಂಭಿಸಿದ.
ಅವನ ಅಸ್ತ್ರಗಳು ಬೆಂಕಿ ಉಗುಳುತ್ತಿದ್ದವು. ಇಡೀ ಲೋಕವೇ ಸುಟ್ಟು ಹೋಗುವುದೇನೋ ಎಂಬಷ್ಟು ಪ್ರಖರವಾಗಿದ್ದವು. ಆದರೆ ಶ್ರೀರಾಮನು ಅವುಗಳನ್ನೆಲ್ಲ ಸುಲಭವಾಗಿ ನಿವಾರಿಸಿದನು. ರಾವಣನ ಅಸ್ತ್ರಗಳನ್ನು ಮಧ್ಯದಲ್ಲೇ ಕತ್ತರಿಸಿ ಹಾಕುತ್ತಿದ್ದನು. ಅವರಿಬ್ಬರು ಯುದ್ಧ ಮಾಡುತ್ತಿರುವಾಗ ಎರಡು ಭೀಕರ ಪರ್ವತಗಳು ಕಾದಾಡುತ್ತಿರುವಂತೆ ಕಾಣುತ್ತಿತ್ತು. ಅವರು ಬಿಟ್ಟ ಬಾಣಗಳಿಂದ ಭೂಮಿಯೇ ನಡುಗುತ್ತಿತ್ತು. ಒಂದು ಅಸ್ತ್ರವನ್ನು ಮತ್ತೊಂದು ಅಸ್ತ್ರವು ಕತ್ತರಿಸಿದಾಗ ಕಣ್ಣು ಕೋರೈಸುವಂತೆ ಮಿಂಚು ಉಂಟಾಗುತ್ತಿತ್ತು. ಸಿಡಿಲಿನಂತೆ ಸದ್ದಾಗುತ್ತಿತ್ತು. ಕಾಳ್ಗಿಚ್ಚಿನಂತೆ ಬೆಂಕಿಯು ಹಬ್ಬುತ್ತಿತ್ತು. ಶ್ರೀರಾಮನು ತನ್ನ ಬಾಣಗಳಿಂದ ರಾವಣನ ಕಿರೀಟವನ್ನು ಕೆಡವಿದನು. ಅವನ ಸಾರಥಿಯನ್ನು ಕೊಂದನು. ರಾವಣನ ರಥವನ್ನು ಮುರಿದು ಅವನ ಕವಚವನ್ನು ಭೇದಿಸಿದನು. ರಾವಣನ ಮೈಯೆಲ್ಲ ಗಾಯವಾಗಿ ಹೋಯಿತು. ಅವನ ದೇಹದಿಂದ ರಕ್ತವು ಧಾರಾಕಾರವಾಗಿ ಸುರಿಯುತ್ತಿರಲು ಶ್ರೀರಾಮನೇ ಮರುಕಗೊಂಡು, ರಾವಣ, ನೀನು ಈ ದಿನ ಬಹಳ ಪೆಟ್ಟು ತಿಂದಿದ್ದೀಯ, ಅರಮನೆಗೆ ಹೋಗಿ ವಿಶ್ರಮಿಸಿಕೋ ಎಂದನು. ರಾಮನು ಅಪಮಾನದಿಂದಲೂ ಕೋಪದಿಂದಲೂ ಕುದಿಯುತ್ತಾ ಅರಮನೆಗೆ ಹಿಂತಿರುಗಿದನು. ಆಹಾ, ರಾಮನ ಕೈಯಲ್ಲಿ ನಾನು ಪ್ರಾಣದಾನ ಪಡೆಯಬೇಕಾಯಿತೆ? ಯುದ್ಧರಂಗದಲ್ಲಿ ಸೋಲನ್ನೇ ಕಂಡರಿಯದ ನಾನು ಅಲ್ಪ ಮನುಷ್ಯನ ಕೈಯಲ್ಲಿ ಪೆಟ್ಟು ತಿಂದೆನಲ್ಲ, ನನಗೆ ಆಗಿರುವ ಅಪಮಾನಕ್ಕೆ ತಕ್ಕ ಪ್ರತೀಕಾರ ಮಾಡುವವರು ಯಾರೂ ಇಲ್ಲವೇ ಎಂದು ದುಃಖಿಸಿದನು.